ನಾನು ಅಪ್ಲೋಡ್ ಮಾಡೋ ಎಲ್ಲ ವಿಡಿಯೋಗಳನ್ನು ಮೊದಲು ನೋಡೋದಕ್ಕೆ SBK Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಅದ್ರ ಪಕ್ಕ ಇರೋ ಬೆಲ್ ಐಕನ್ನ ಆನ್ ಮಾಡ್ಕೊಳ್ಳಿ. ಇದರಿಂದ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡೋದಾದ ನೋಟಿಫಿಕೇಷನ್ಗೆ ಸಿಗುತ್ತೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. SBK Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ದಿನಾಂಕ 17/2/2019ರಂದು ನಡೆದಂಥ ಅಬಕಾರಿ ಉಪನಿರೀಕ್ಷಕ excise sub inspector ಪೇಪರ್ 2ನ ಪ್ರಶ್ನೆ ಪತ್ರಿಕೆಯ ಕೀ ಉತ್ತರಗಳನ್ನು ನೋಡ್ತಾ ಇದ್ದೀವಿ. ಈ ಕೀ ಉತ್ತರಗಳು ಅಧಿಕೃತ ಕೀ ಉತ್ತರಗಳಾಗಿರೋದಿಲ್ಲ, ಇಂಟರ್ನೆಟ್ನ ಸಹಾಯದಿಂದ ಪಡೆದಂಥ ಕೀ ಉತ್ತರಗಳಾಗಿರ್ತವೆ. ಅಂತಿಮವಾದ ಕೀ ಉತ್ತರಗಳು ಇಲಾಖೆ ಪ್ರಕಟ ಮಾಡುವಂಥ ಉತ್ತರಗಳೇ ಅಂತಿಮವಾದ ಕೀ ಉತ್ತರಗಳಾಗಿರ್ತವೆ. ಹಾಗಾಗಿ ಈ ಜಸ್ಟ್ ಫಾರ್ ರೆಫರೆನ್ಸ್ ಅಂತ ನಾನು ಇದನ್ನು ನೀಡ್ತಾ ಇದ್ದೇನೆ. ಆಲ್ಮೋಸ್ಟ್ ಎಲ್ಲ 90% ಅಷ್ಟು ಉತ್ತರಗಳು ಸರಿ ಇರ್ತವೆ. ಒಂದು ಪಕ್ಷ ತಪ್ಪಿದರೆ ನೀವು ತಿಳಿಸ್ಬೋದು, ಅದನ್ನು ಡಿಸ್ಕ್ರಿಪ್ಷನ್ ನಾನು ಸೇರಿಸ್ತೇನೆ. ಸೊ ಬನ್ನಿ ಹಾಗಿದ್ರೆ ಪ್ರಶ್ನೆ ಮತ್ತು ಉತ್ತರಗಳನ್ನು ನೋಡ್ತಾ ಹೋಗೋಣ. ಈ ಕೆಳಗಿನ ಯಾವ ಪಂಚವಾರ್ಷಿಕ ಯೋಜನೆಯ ಅವಧಿಯಲ್ಲಿ ದುರ್ಗಾಪುರ, ಬಿಲಾಯ್ ಮತ್ತು ರೂರ್ಕೆಲಾ ಸ್ಥಾವರಗಳು ಸ್ಥಾಪನೆಯಾದವು? ಸೊ ಪಂಚವಾರ್ಷಿಕ ಯೋಜನೆಗಳ ಬಗ್ಗೆ ನಾವು ನೋಡೋದಾದರೆ 1956ರಿಂದ 61ರ ತನಕ ನಡೆದಂಥ ಎರಡನೇ ಪಂಚವಾರ್ಷಿಕ ಯೋಜನೆಯಲ್ಲಿ ದುರ್ಗಾಪುರ, ಬಿಲಾಯ್ ಮತ್ತು ರೂರ್ಕೆಲಾ ಸ್ಥಾವರಗಳು ಸ್ಥಾಪನೆಯಾಗಿವೆ. ಸರಿಯಾದ ಉತ್ತರ 2, ಆಪ್ಷನ್ 2, ಎರಡನೇ ಪಂಚವಾರ್ಷಿಕ ಯೋಜನೆ. ಕ್ಯಾಂಪ್ಕೋ ಎಂಬುದು ಇದರ ತಯಾರಿಕೆಯಲ್ಲಿ ಸಹಕಾರಿಯಾಗಿದೆ. ಸೊ ಈ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಅಡಿಕೆ, ಆಪ್ಷನ್ 2. ವಿದ್ಯುತ್ನ ಏಕಮಾನವು ಏನಾಗಿರುತ್ತದೆ? The unit of power is. ಸರಿಯಾದಂಥ ಉತ್ತರ ವ್ಯಾಟ್, ಆಪ್ಷನ್ 4. ಈ ಕೆಳಗಿನ ಯಾವ ದೇಶವು ಒಪೆಕ್ನ ಸದಸ್ಯನಾಗಿಲ್ಲ? ಒಪೆಕ್ ಅಂದರೆ Organisation of the Petroleum Exporting Countries ಅಂತ. ಈ ಕೆಳಗಿರ್ತಕ್ಕಂಥ ದೇಶಗಳಲ್ಲಿ ಯಾವುದಾದ್ರ ಸದಸ್ಯನಾಗಿಲ್ಲ ಅಂತ ಕೇಳಿದರೆ ಅಲ್ಜೇರಿಯಾ ಅದರ ಗ್ರೂಪಲ್ಲಿದೆ, ಈಕ್ವೆಡಾರ್ ಕೂಡ ಇದೆ, ನೈಜೀರಿಯಾ ಕೂಡ ಇದೆ, ಬ್ರೆಜಿಲ್ ಈ ಗ್ರೂಪಲ್ಲಿ ಇಲ್ಲ. ಆಪ್ಷನ್ 2 ಬ್ರೆಜಿಲ್ ಸರಿಯಾದಂಥ ಉತ್ತರ ಈ ಪ್ರಶ್ನೆಗೆ. ಪ್ರಶ್ನೆ 5 ನೋಡೋದಾದರೆ, ಇಲ್ಲಿಯವರೆಗೆ ಭಾರತದಲ್ಲಿ ಎಷ್ಟು ಬಾರಿ ಹಣಕಾಸಿನ ತುರ್ತು ಪರಿಸ್ಥಿತಿ ಘೋಷಿಸಲಾಗಿದೆ? ಭಾರತದಲ್ಲಿ ತುರ್ತು ಪರಿಸ್ಥಿತಿ ಬಂದಿದೆ, ಆದರೆ ಹಣಕಾಸಿನ ತುರ್ತು ಪರಿಸ್ಥಿತಿ ಒಂದು ಬಾರಿಯೂ ಆಗಿಲ್ಲ. ಹಾಗಾಗಿ ಆಪ್ಷನ್ 4 ಎಂದೂ ಇಲ್ಲ ಸರಿಯಾದಂಥ ಉತ್ತರ. ಈ ಕೆಳಕಂಡ ಯಾವ ವಲಯದಲ್ಲಿ ಭಾರತೀಯ ಆರ್ಥಿಕತೆಯನ್ನು ಸುಧಾರಿಸಲು ಕೇಳ್ಕರ್ ಸಮಿತಿಯು ರಚನೆಯಾಗಿದೆ? ಸೊ ಈ ಪ್ರಶ್ನೆಗೆ ಸರಿಯಾದಂಥ ಉತ್ತರ ತೆರಿಗೆ ವಲಯ, ಆಪ್ಷನ್ 3. 14ನೇ ಹಣಕಾಸು ಆಯೋಗದ ಅವಧಿ. ಸರಿಯಾದ ಉತ್ತರ ಆಪ್ಷನ್ 4, 2015ರಿಂದ 2020. ಕಾರ್ಪಾರ್ಟ್ ಅಥವಾ ಕಾಪಾರ್ಟ್ ಅಂತ ಕರಿಬೋದು. ಕಾಪಾರ್ಟ್ ಇವು ಈ ಕೆಳಗಿನ ಯಾವುದಕ್ಕೆ ಸಂಬಂಧಪಡುತ್ತದೆ? ಕಾಪಾರ್ಟ್ ಅಂತ ಹೇಳಿದ್ರೆ Council for Advancement of People Action and Rural Development ಅಂತ. ಇದು ಗ್ರಾಮೀಣ ಅಭಿವೃದ್ಧಿಗೆ ಸಂಬಂಧಪಡುತ್ತೆ. ಆಪ್ಷನ್ 4 ಗ್ರಾಮೀಣ ಅಭಿವೃದ್ಧಿ.
ಪ್ರಶ್ನೆ ಸಂಖ್ಯೆ 9, ಚುನಾವಣಾ ಸುಧಾರಣೆಗಳಿಗೆ ಈ ಕೆಳಗಿನ ಯಾವ ಸಮಿತಿಗಳು ಸಂಬಂಧಿಸಿವೆ? ಮೊದಲನೇದು ಗೋಸ್ವಾಮಿ ಸಮಿತಿ, ಇನ್ನೊಂದು ಇಂದ್ರಜಿತ್ ಗುಪ್ತಾ ಸಮಿತಿ. ಎರಡೂ ಕೂಡ ಇದರಲ್ಲಿ ಬರುತ್ತೆ. ಹಾಗಾಗಿ ಆಯ್ಕೆ 3 ಎ ಮತ್ತು ಬಿ ಗಳೆರಡು. ಭಾರತೀಯ ರಿಸರ್ವ್ ಬ್ಯಾಂಕ್ನಿಂದ ರಚಿಸಲ್ಪಟ್ಟ YH Malegam ಸಮಿತಿಯು ಈ ಕೆಳಗಿನ ಯಾವುದರೊಂದಿಗೆ ಸಂಬಂಧಿಸಿದೆ? YH Malegam Committee constituted by RBI is related to which of the following ಅಂತ ಕೇಳಿದ್ದಾರೆ. ಆಪ್ಷನ್ 3 ಇದಕ್ಕೆ. ರೀಸೆಂಟ್ ಕರೆಂಟ್ ಅಫೇರ್ಸಲ್ಲಿ ಇದನ್ನು ನೀವು ನೋಡ್ಬೋದು. ಎಕನಾಮಿಕ್ಸ್ ರೀಸೆಂಟ್ ಕರೆಂಟ್ ಅಫೇರ್ಸಲ್ಲಿ ಇದನ್ನು ನೀವು ನೋಡ್ಬೋದು. ಕೆಟ್ಟ ಸಾಲಗಳು, ವಂಚನೆಯ ಕಾರಣ ಮತ್ತು ನಿರ್ವಹಣೆ, to monitor bad loans, causes of frauds, ಈ ಒಂದು ಕಾರಣಕ್ಕೆ ಈ ಒಂದು ಕಮಿಟಿಯನ್ನು ಸ್ಥಾಪನೆ ಮಾಡಲಾಗಿತ್ತು. ಭಾರತವು ಸೇರಿದಂತೆ ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲಿ G77 ಎಂಬುದು ಬೃಹತ್ ಅಂತರ ಸರ್ಕಾರಗಳ ಸಂಘಟನೆಯಾಗಿದೆ. ಈ ಕೆಳಗಿನ ಯಾವ ದೇಶವು G77ರ ಅಧ್ಯಕ್ಷತೆಯನ್ನು ತೆಗೆದುಕೊಂಡಿದೆ? ಸೊ ಇತ್ತೀಚೆಗೆ ನಾವು ನೋಡೋದಾದರೆ ಇದಾಗಿದ್ದು G77 2019 ಪ್ಯಾಲೆಸ್ತೇನಿಯ ರಾಜ್ಯದಲ್ಲಿ. ಆಪ್ಷನ್ 3 ಸರಿಯಾದಂಥ ಉತ್ತರ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 12. ಎರಡು ಪಟ್ಟಿ, ಒಂದು ಕಡೆ ಉತ್ಸವಗಳು, ಮತ್ತೊಂದು ಕಡೆ ಕೇಂದ್ರಾಡಳಿತ ಅಥವಾ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶಗಳನ್ನು ಕೊಟ್ಟಿದ್ದಾರೆ. ಜಲ್ ಮಹೋತ್ಸವ, ಹಾರ್ನ್ಬಿಲ್, ಕಂಬಳ, ನೊವೈಕಾ, ನಾಗಾಲ್ಯಾಂಡ್, ಮಧ್ಯಪ್ರದೇಶ್, ಒರಿಸ್ಸಾ ಮತ್ತು ಕರ್ನಾಟಕ. ಸೊ ಆಯ್ಕೆಗಳನ್ನು ನಾವು ನೋಡೋದಾದರೆ ಆಪ್ಷನ್ 2 ಸರಿಯಾದಂಥ ಉತ್ತರ ಇದಕ್ಕೆ. ಸೊ ಜಲ್ ಮಹೋತ್ಸವ ನಡೀತಕ್ಕಂಥದ್ದು ಆಂಧ್ರ ಪ್ರದೇಶದಲ್ಲಿ, ಹಾರ್ನ್ಬಿಲ್ ನಾಗಾಲ್ಯಾಂಡ್, ಕಂಬಳ ಕರ್ನಾಟಕದಲ್ಲಿ ಮತ್ತು ನೊವೈಕ್ಯ ಒರಿಸ್ಸಾದಲ್ಲಿ. ಹೊಂದಿಸಿ ಬರೆಯಿರಿ. J.K. Gokhale, Henry Derozio, Atmaram Panduranga, Rajaram Mohan Roy, Prarthana Sabha, Atmiya Sabha, ಶೈಕ್ಷಣಿಕ ಸಂಘ, ಸರ್ವೆಂಟ್ಸ್ ಆಫ್ ಇಂಡಿಯಾ. ಸೊ ಆಪ್ಷನ್ಗಳನ್ನು ನೀವು ಇಲ್ಲಿ ನೋಡ್ಕೋಬೋದು. ಸರಿಯಾದಂಥ ಆಪ್ಷನ್ ಆಪ್ಷನ್ 1, J.K. Gokhale, servants of India. ಹಾಗೆ ಹೆನ್ರಿ ಡೆರಿಜಿಯೋ ಸಂಘ, ಶೈಕ್ಷಣಿಕ ಸಂಘ, ಆತ್ಮಾರಾಮ್ ಪಾಂಡುರಂಗ ಪ್ರಾರ್ಥನಾ ಸಮಾಜ, ರಾಜಾರಾಮ್ ಮೋಹನ್ ರಾಯ್ ಆತ್ಮೀಯ ಸಭಾ. ಪ್ರಶ್ನೆ 14, 2019ರ ಏಷ್ಯಾ ಕಪ್ ಫುಟ್ಬಾಲ್ ಪಂದ್ಯಾವಳಿಯ ಇತ್ತೀಚೆಗೆ ಜಯಗಳಿಸಿದ ದೇಶ ಯಾವುದು? ಇದು ಕೂಡ ರೀಸೆಂಟ್ ಕರೆಂಟ್ ಅಫೇರ್ಸ್ಗೆ ರಿಲೇಟೆಡ್ ಆಗಿದೆ. ಕತಾರ್. ಜಪಾನ್ ಮತ್ತು ಕತಾರ್ ನಡುವೆ ಫೈನಲ್ ಫೈಟ್ ನಡೆದಿತ್ತು. ಇದು ನಡೆದಿದ್ದು UAEಯಲ್ಲಿ 1 ಫೆಬ್ರವರಿ. ಕರೆಂಟ್ ಅಫೇರ್ಸ್ ನೀವು ನೋಡಿದ್ರೆ ಇದು ಸಿಗುತ್ತೆ. ಜಪಾನ್ ಮತ್ತು ಕತಾರ್ ಫೈನಲಲ್ಲಿ ಫೈಟ್ ಮಾಡಿದ್ವು. ಅದರಲ್ಲಿ ಕತಾರ್ 2019ರ ಏಷ್ಯಾ ಕಪ್ ಫುಟ್ಬಾಲ್ ಟೂರ್ನಿಯನ್ನು ಗೆದ್ಕೊಂಡಿದೆ. ಬೆಂಗಳೂರಿನ ಯಲಹಂಕದ ವಾಯುದಳದ ತಾಣದಲ್ಲಿ ನಡೆಯಲಿರುವ ಏರ್ ಇಂಡಿಯಾದ 12ನೇ ಆವೃತ್ತಿಯ ಪ್ರದರ್ಶನದ ಆಶಯವೇನು? ಇದು ಕೂಡ ರೀಸೆಂಟ್ ಕರೆಂಟ್ ಅಫೇರ್. ಫೆಬ್ರವರಿ 20ರಿಂದ ಫೆಬ್ರವರಿ 24ರ ತನಕ ನಡೆದಂತಹ ಒಂದು ಏರೋ ಇಂಡಿಯಾ ಶೋ ಇದು, 12ನೇ ಏರೋ ಇಂಡಿಯಾ ಶೋ ಯಲಹಂಕದಲ್ಲಿ ನಡೆದಿದ್ದು. ಸೊ ಈ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ 1, ಬಿಲಿಯನ್ ಅವಕಾಶಗಳಿಗೆ ರನ್ವೇ. ಇದನ್ನು ನೀವು ಇಂಗ್ಲೀಷಲ್ಲಿ ನೋಡಿದ್ರೆ ಕ್ಲೀನಾಗಿ ಅರ್ಥ ಆಗುತ್ತೆ. The runway to billion opportunities ಅನ್ನೋದು ಧ್ಯೇಯ ವಾಕ್ಯ ಆಗಿತ್ತು. ಇತ್ತೀಚೆಗೆ ಆಯವ್ಯಯದ ಪದ್ಧತಿಗಳ ಮೇಲೆ ಒಂದು ಸಮೀಕ್ಷೆಯನ್ನು ಪಾರದರ್ಶಕತೆ ಇಂಟರ್ನ್ಯಾಷನಲ್ ಕೈಗೊಂಡಿದ್ದು, ಅದರಲ್ಲಿ ಭಾರತದ ಯಾವ ರಾಜ್ಯವು ಅಗ್ರಸ್ಥಾನವನ್ನು ಪಡೆದಿದೆ? ಇಲ್ಲಿ ಕ್ವಶನ್ ಕೇಳಿದೇನಪ್ಪ ಅಂದರೆ, Transparency International conducted a survey on budgetary practices recently, which Indian state has topped ಅಂತ ಕೇಳಿದ್ದಾರೆ. ಟಾಪ್ ಮಾಡಿದಂಥ ರಾಜ್ಯ ಬಂದು ಅಸ್ಸಾಂ, ಬಟ್ ಆಪ್ಷನ್ಸಲ್ಲಿ ಅದಿಲ್ಲ. ಅಸ್ಸಾಂ, ಆಂಧ್ರ ಪ್ರದೇಶ ಮತ್ತು ಒಡಿಶಾ. ಎರಡನೇ ಸ್ಥಾನದಲ್ಲಿ ಆಂಧ್ರ ಇತ್ತು, ಮೂರರಲ್ಲಿ ಒಡಿಸ್ಸಾ ಇತ್ತು. ಹಾಗಾಗಿ ಈ ಪ್ರಶ್ನೆ ನಾನು ಹೋಲ್ಡ್ ಮಾಡ್ತೀನಿ. ನನಗೆ ಉತ್ತರ ಕರೆಕ್ಟಾಗಿ ಗೊತ್ತಾದರೆ ನಾನು ಅದನ್ನು ತಿಳಿಸ್ಕೊಡ್ತೀನಿ. ನೀವು ಇದನ್ನು ಚೆಕ್ ಮಾಡ್ಬೋದು, ಸರ್ಚ್ ಮಾಡಿ ನೋಡಿ. ಮೊದಲನೇ ಸ್ಥಾನ ಅಸ್ಸಾಂ ಇದೆ. ಭಾರತೀಯ ಫ್ಲ್ಯಾಗ್ಶಿಪ್ ಹೈಡ್ರೋಕಾರ್ಬನ್ ಸಮಾವೇಶ ಪೆಟ್ರೋಟೆಕ್ 2019 ಇತ್ತೀಚೆಗೆ ಯಾವ ಸ್ಥಳದಲ್ಲಿ ಜರುಗಿತು? ಇದು ಕೂಡ ಅಷ್ಟೇ, ಗ್ರೇಟರ್ ನೋಯ್ಡಾ, ಉತ್ತರ ಪ್ರದೇಶದಲ್ಲಿ ಆಗಿದ್ದಂಥದ್ದು. ಇಲ್ಲಿ ಆಪ್ಷನ್ಸಲ್ಲಿ ಯಾವುದೂ ಇಲ್ಲ. ಬಟ್ ಇದು ಪೆಟ್ರೋಟೆಕ್ ಈ ಪ್ರಶ್ನೆಗೆ ಸಂಬಂಧಪಟ್ಟಾಗೆ ನವದೆಹಲಿ ಬರ್ತದೆ. ಬಟ್ ಇದು ಸಮಾವೇಶ ನಡೆದಿದ್ದು ಇತ್ತೀಚೆಗೆ ಜರುಗಿದ್ದು ಗ್ರೇಟರ್ ನೋಯ್ಡಾ, UP, ಉತ್ತರ ಪ್ರದೇಶದಲ್ಲಿ. ಈ ಪ್ರಶ್ನೆಗೆ ಉತ್ತರವನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ನಂತರ ಸೇರಿಸ್ತೇನೆ. ಪ್ರಶ್ನೆ 18, ಪದ್ಮಶ್ರೀ ಗೌರವಕ್ಕೆ ಪಾತ್ರರಾದ ಪ್ರಥಮ ಭಾರತೀಯ ಮಂಗಳಮುಖಿ. 26 ಜನವರಿಯಂದು ಈ ಪುರಸ್ಕಾರವನ್ನು ನೀಡಲಾಯಿತು. ನರ್ತಕಿ ನಟರಾಜ್, ಆಪ್ಷನ್ 1 ಸರಿಯಾದಂಥ ಉತ್ತರ. ಪಾಕಿಸ್ತಾನದ ಪ್ರಥಮ ಹಿಂದೂ ಮಹಿಳಾ ನ್ಯಾಯಾಧೀಶರಾಗಿ ಆಯ್ಕೆಯಾದಂಥವರು ಸುಮನ್ ಕುಮಾರಿ. ನನ್ನ ಕರೆಂಟ್ ಅಫೇರ್ ವಿಡಿಯೋಗಳಲ್ಲಿ ಇದ್ರ ಬಗ್ಗೆ ಡೀಟೇಲ್ ಆಗಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದೆ. 2019ರ ಆಸ್ಟ್ರೇಲಿಯನ್ ಓಪನ್ ಟೆನ್ನಿಸ್ ಪಂದ್ಯಾವಳಿ ಪುರುಷರ ಸಿಂಗಲ್ಸ್ ಒಂದನ್ನು ಗೆದ್ದಂಥವರು, ಸಿಂಗಲ್ಸಲ್ಲಿ ಗೆದ್ದಂಥವರು ನೊವಾಕ್ ಜೋಕ್ವಿಕ್, ಆಪ್ಷನ್ 3 ಸರಿಯಾದಂಥ ಉತ್ತರ. 2018ರಲ್ಲಿ ರೋಜರ್ ಫೆಡರರ್ ಗೆದ್ದಿದ್ರು. ಈ ಸಲ 2019ರ ಆವೃತ್ತಿಯನ್ನು ನೊವಾಕ್ ಜೋಕ್ವಿಕ್ ಅವರು ಗೆದ್ದಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ, IRCTC ಇತ್ತೀಚೆಗೆ ಅಖಿಲ ಭಾರತ ಮಟ್ಟದಲ್ಲಿ ಒಂದು ಸ್ವಚ್ಛತಾ ಸಮೀಕ್ಷೆಯನ್ನು ಕೈಗೊಂಡಿತ್ತು. ಈ ಸಮೀಕ್ಷೆಯಲ್ಲಿ ಕೆಳಗಿನ ಯಾವ ರೈಲು ವಲಯ ಪ್ರಥಮ ಸ್ಥಾನವನ್ನು ತನ್ನದಾಗಿಸಿಕೊಂಡಿದೆ? ಸೊ ಈ ಒಂದು ಕಂಡಕ್ಷನ್ನ ಪ್ರಕಾರ ಇಲ್ಲಿ ಕೊಟ್ಟಿರ್ತಕ್ಕಂಥ ಆಯ್ಕೆಗಳಲ್ಲಿ ಅದಿಲ್ಲ, ಯಾಕಂದರೆ ಸರಿಯಾದ ಉತ್ತರ North Western Railways ಮೊದಲನೇ ಸ್ಥಾನವನ್ನು ಪಡ್ಕೊಂಡಿತ್ತು. ಝೋನ್ಗಳಲ್ಲಿ, ರೈಲ್ವೆ ಝೋನ್ಗಳಲ್ಲಿ ನಾವು ತಗೊಂಡ್ರೆ ನಾರ್ತ್ ವೆಸ್ಟರ್ನ್ ರೈಲ್ವೇಸ್ ಮೊದಲನೇ ಸ್ಥಾನವನ್ನು ಪಡ್ಕೊಂಡಿತ್ತು. ಸೊ ಹಾಗಾಗಿ ಈ ಪ್ರಶ್ನೆಗೂ ಕೂಡ ನನಗೇನಾದ್ರು ಉತ್ತರ ಫೈನಲ್ ಆದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಸೇರಿಸ್ತೇನೆ.
ಪ್ರಶ್ನೆ ಸಂಖ್ಯೆ 22, ವಿಶ್ವ ಪರಂಪರೆ ಕೇಂದ್ರವನ್ನು ಈ ಕೆಳಗಿನ ಯಾವ ಸ್ಥಳದಲ್ಲಿ ಸ್ಥಾಪಿಸಲು ಪ್ರಸ್ತಾವಿಸಲಾಗಿದೆ? ಈ ಪ್ರಶ್ನೆಗೆ ನನಗೆ ಉತ್ತರ ತಿಳಿದಿಲ್ಲ. ನಿಮಗೆ ಯಾರಿಗಾದ್ರು ಉತ್ತರ ಗೊತ್ತಿದ್ದರೆ ಈ ವಿಡಿಯೋದ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬಹುದು. ನಾನು ಇದನ್ನು ಡಿಸ್ಕ್ರಿಪ್ಷನಲ್ಲಿ ಸೇರಿಸ್ತೇನೆ. ಪ್ರಶ್ನೆ 23, ವಿಶ್ವ ಕ್ಯಾನ್ಸರ್ ದಿನವನ್ನು ಈ ಕೆಳಗಿನ ಯಾವ ದಿನಾಂಕದಂದು ಆಚರಿಸಲಾಗುತ್ತದೆ? ಸರಿಯಾದ ಉತ್ತರ ಫೆಬ್ರವರಿ 4. ಪ್ರತಿ ವರ್ಷವೂ 2ನೇ ಫೆಬ್ರವರಿಯಂದು ವಿಶ್ವ ಜೌಗು ನೆಲದ ದಿನವನ್ನು ಆಚರಿಸಲಾಗುತ್ತದೆ. ಇದರ ಆಶಯವೇನು? What was the theme of the World Wetland Day which is observed every year on 2nd February ಅಂತ ಕೇಳಿದರು. ಸೊ ಈ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ 2, ಜೌಗು ನೆಲಗಳು ಮತ್ತು ಹವಾಮಾನ ಬದಲಾವಣೆ, ವೆಟ್ಲ್ಯಾಂಡ್ಸ್ ಆ್ಯಂಡ್ ಕ್ಲೈಮೇಟ್ ಚೇಂಜ್. ಈ ಕೆಳಗಿನ ಯಾವ ಕ್ರೀಡೆಗೆ ವಾಣಿ ಕಪೂರ್ ಅವರು ಸಂಬಂಧಿಸಿದ್ದಾರೆ? ಸರಿಯಾದ ಉತ್ತರ ಗಾಲ್ಫ್, ಆಪ್ಷನ್ 1. ಪ್ರಶ್ನೆ ಸಂಖ್ಯೆ 26, ಇಂಟರ್ಮೀಡಿಯೇಟ್ ಶ್ರೇಣಿ ನ್ಯೂಕ್ಲಿಯರ್ ಬಲಗಳ ಒಪ್ಪಂದ ಇತ್ತೀಚೆಗೆ ಸುದ್ದಿಯಲ್ಲಿತ್ತು. ಇದು ಈ ಕೆಳಗಿನ ದೇಶಗಳ ನಡುವಣದ್ದಾಗಿದೆ. ಯುನೈಟೆಡ್ ಸ್ಟೇಟ್ಸ್ ಅಮೆರಿಕ ಮತ್ತು ರಷ್ಯಾ, ಆಪ್ಷನ್ 1 ಸರಿಯಾದಂಥ ಉತ್ತರ ಇದಕ್ಕೆ. ಹಬಲ್ ಬಾಹ್ಯಾಕಾಶ ದೂರದರ್ಶಕವು ಒಂದು ಹೊಸ ಕುಜ್ಜ ನಿಹಾರಿಕೆಯನ್ನು ಅನಿರೀಕ್ಷಿತವಾಗಿ ತನ್ನ ಕಾಸ್ಮಿಕ್ ನೆರೆಯಲ್ಲಿಯೇ ಸಂಶೋಧನೆ ಮಾಡಿರುವುದು. ಇದಕ್ಕೊಂದು ಹೆಸರು ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಬೆಡಿನ್ 1 ಅನ್ನೋ ಒಂದು ಹೆಸರನ್ನು ಕೊಟ್ಟಿದ್ದಾರೆ. ಆಪ್ಷನ್ 2 ಸರಿಯಾದ ಉತ್ತರ. ಇದು ಔಷಧಿಗಳ ಬೆಲೆ ನಿಯಂತ್ರಣ ಆದೇಶದಡಿ ಅವಶ್ಯಕ ಔಷಧಿಗಳು ಮತ್ತು ವೈದ್ಯಕೀಯ ಸಾಧನಗಳ ಬೆಲೆಗಳ ಉಲ್ಲಂಘನೆಯ ಜಾಡು ಹಿಡಿಯಲಿಕ್ಕಾಗಿ ಒಂದು ರಾಜ್ಯವು ಇತ್ತೀಚೆಗೆ ಬೆಲೆ ನಿಯಂತ್ರಣ ಮತ್ತು ಸಂಶೋಧನಾ ಘಟಕವನ್ನು ಸ್ಥಾಪಿಸಿದೆ. ಆ ರಾಜ್ಯದ ಹೆಸರೇನು? ಆಪ್ಷನ್ 2 ಕೇರಳ ಸರಿಯಾದಂಥ ಉತ್ತರ. ಇತ್ತೀಚಿನ ಪ್ರಚಲಿತ ವಿದ್ಯಮಾನ ಇದು. The prince ಇದರ ಸೃಷ್ಟಿಕರ್ತ ಯಾರು? ಸೊ ಆಪ್ಷನ್ 2 ಮ್ಯಾಕ್ಯಾವಲ್ಲಿ ಸರಿಯಾದಂಥ ಉತ್ತರ. ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಇದರ ಕೇಂದ್ರ ಸ್ಥಾನ ಎಲ್ಲಿದೆ? IMF ಅಂತ ಕರಿತೀವಿ, ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್. ಸರಿಯಾದಂಥ ಉತ್ತರ ಇದಕ್ಕೆ ವಾಷಿಂಗ್ಟನ್ DC, option 4. Talakaveri ವನ್ಯಜೀವಿ ಅಭಯಾರಣ್ಯ ಕೆಳಗಿನ ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತದೆ? ಆಪ್ಷನ್ 4 ಕೊಡಗು ಸರಿಯಾದಂಥ ಉತ್ತರ. ಅದೇ ರೀತಿ ಜೂಡೆ ಫೆಲಿಕ್ಸ್ ರವರು ಈ ಕೆಳಗಿನ ಯಾವ ಕ್ರೀಡೆಯೊಂದಿಗೆ ಸಂಬಂಧವನ್ನು ಹೊಂದಿದ್ದಾರೆ? ಹಾಕಿ ಸರಿಯಾದಂಥ ಉತ್ತರ, ಆಪ್ಷನ್ 3. ಇಂಗ್ಲಿಷ್ ಆಗಸ್ಟ್ ಒಂದು ಭಾರತೀಯ ಕತೆ ಈ ಪುಸ್ತಕದ ಲೇಖಕರು ಯಾರು? ಉಪಮನ್ಯು ಚಟರ್ಜಿ, ಆಪ್ಷನ್ 2 ಸರಿಯಾದಂಥ ಉತ್ತರ. ಪ್ರಶ್ನೆ ಸಂಖ್ಯೆ 34, ಪಟ್ಟಿಗಳನ್ನು ಹೊಂದಿಸಿ ಬರೆಯಿರಿ. ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ನಿಂಬಕಾಚಾರ್ಯರು, ವಲ್ಲಭಾಚಾರ್ಯರು. ಇನ್ನೊಂದು ಕಡೆ ಸಿದ್ಧಾಂತಗಳು ಅವರು ಯಾವ್ಯಾವುದನ್ನು ಪ್ರತಿಪಾದನೆ ಮಾಡಿದ್ರು ಅಂತ ಕೊಟ್ಟಿದ್ದಾರೆ.
ಸೊ ಪ್ರಶ್ನೆಗೆ ಮೊದಲನೇ ಆಯ್ಕೆ ಸರಿಯಾಗುತ್ತೆ, 4 3 2 1. ಅಂದರೆ ರಾಮಾನುಜಾಚಾರ್ಯರು ವಿಶಿಷ್ಟಾದ್ವೈತ ಸಿದ್ಧಾಂತ, ಮಧ್ವಾಚಾರ್ಯರು ದ್ವೈತ ಸಿದ್ಧಾಂತ, ನಿಲಂಬಾಚಾರ್ಯರು ದ್ವೈತ ದ್ವೈತ ಸಿದ್ಧಾಂತ, ವಲ್ಲಭಾಚಾರ್ಯರು ಶುದ್ಧಾದ್ವೈತ ಸಿದ್ಧಾಂತ ಸರಿಯಾದಂಥ ಜೋಡಿ ಆಗುತ್ತೆ. ಮತ್ತೊಂದು ಪಟ್ಟಿ ಪರ್ವತ ಶ್ರೇಣಿಗಳು ಮತ್ತು ರಾಜ್ಯಗಳನ್ನು ಕೊಟ್ಟಿದ್ದಾರೆ. ದಿಹಾಂಗ್, ಕರುಣಂಗ್ಲಾ, ಜೆಲೆಪ್ಲಾ, ದೆಬ್ಸಾ. ಇನ್ನೊಂದು ಕಡೆ ಸಿಕ್ಕಿಂ, ಜಮ್ಮು ಕಾಶ್ಮೀರ್, ಹಿಮಾಚಲ್ ಪ್ರದೇಶ್, ಅರುಣಾಚಲ ಪ್ರದೇಶ್. ಸೊ ಆಪ್ಷನ್ಸ್ ನಿಮಗೆ ಈ ರೀತಿ ಆಗಿದೆ. ಆಪ್ಷನ್ಗಳಲ್ಲಿ ಸರಿಯಾದಂಥ ಉತ್ತರ ಆಪ್ಷನ್ 4, 4 2 1 3. ಸರಿಯಾದಂಥ ಆಪ್ಷನ್ಸ್ಗಳನ್ನು ದಿಹಾಂಗ್, ಅರುಣಾಚಲ ಪ್ರದೇಶ್, ಇದೇನು ಬದಲಾವಣೆ ಇಲ್ಲ, ಎರಡನೇ ಸೇಮ್ ಇರುತ್ತೆ. ಮೂರನೇದು ಆಪ್ಷನ್ 1 ಸಿಕ್ಕಿಂ, ದೆಲೆಪ್ಲಾ, ದೆಪ್ಸಾ, ಹಿಮಾಚಲ ಪ್ರದೇಶ್. ಈ ಕೆಳಗಿನ ಯಾವ ದೇಶದಲ್ಲಿ ಇಪ್ಸ್ವಿಚ್ ಕಲ್ಲಿದ್ದಲು ಗಣಿಯ ನಿಕ್ಷೇಪವಿದೆ? ಸರಿಯಾದ ಉತ್ತರ ಆಸ್ಟ್ರೇಲಿಯಾ, ಆಪ್ಷನ್ 3. ವರ್ಗಾವಣೆ ಬೇಸಾಯಕ್ಕೆ ವಿವಿಧ ದೇಶಗಳಲ್ಲಿ ವಿವಿಧ ಹೆಸರುಗಳು ಇರುವುದು ತಿಳಿದು ಬಂದಿದೆ. ಈ ಕೆಳಗಿನ ಯಾವ ದೇಶದಲ್ಲಿ ಅದನ್ನು ರೋಕಾ ಎಂದು ಕರೆಯಲಾಗುತ್ತದೆ? ಸೊ ಸರಿಯಾದಂಥ ಉತ್ತರ ಬ್ರೆಜಿಲಲ್ಲಿ ವರ್ಗಾವಣೆ ಬೇಸಾಯವನ್ನು ರೋಕಾ ಎಂದು ಕರೆಯಲಾಗುತ್ತೆ. ಒಬ್ಬ ಸಾರ್ವಜನಿಕ ನೌಕರನು ಸಾರ್ವಜನಿಕ ಕರ್ತವ್ಯಗಳನ್ನು ಮಾಡಲು ವಿಫಲನಾದಲ್ಲಿ ಈ ಕೆಳಗಿನ ಯಾವ ರಿಟನ್ನು ನ್ಯಾಯಾಲಯವು ಜಾರಿ ಮಾಡಬಹುದು? ಸರಿಯಾದ ಉತ್ತರ ಕೋವಾರೆಂಟೋ, ಆಪ್ಷನ್ 4. ಪ್ರಶ್ನೆ ಸಂಖ್ಯೆ 39, ಹೊಂದಿಸಿ ಬರೆಯಿರಿ. ಒಂದು ಕಡೆ ಪ್ರಾಣಿಗಳು, ಮತ್ತೊಂದು ಅಭಯಾರಣ್ಯಗಳು. ಸೊ ಈ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ 2. ಇಲ್ಲಿ ನಾವು ಇಲ್ಲೇ ಮಾರ್ಕ್ ಮಾಡೋದಾದರೆ ಚಿಂಕಾರ ಈ ಪ್ರಾಣಿಗಳು ಕಂಡುಬರೋದು ಎಡಹಳ್ಳಿ ಅಭಯಾರಣ್ಯ ವನ್ಯಜೀವಿ ಅಭಯಧಾಮದಲ್ಲಿ. ಇನ್ನು ಬ್ಲ್ಯಾಕ್ ಬಕ್ ರಾಣಿಬೆನ್ನೂರು, 4 ಕೊಂಬಿನ ಜಿಂಕೆ ರಂಗಯ್ಯದುರ್ಗ, ಏನೂ ಬದಲಾವಣೆ ಇಲ್ಲ. ಸ್ಲಾತ್ ಕರಡಿ ದರೋಜಿ ವನ್ಯಜೀವಿ ಅಭಯಾರಣ್ಯದಲ್ಲಿ ಕಂಡುಬರುತ್ತೆ. ಈ ಕೆಳಗಿನ ಯಾವ ತಿದ್ದುಪಡಿಗಳಿಂದ ಆಸ್ತಿಯ ಹಕ್ಕನ್ನು ಮೂಲಭೂತ ಹಕ್ಕುಗಳಿಂದ ಹೊರತೆಗೆಯಲಾಗಿದೆ? ಸರಿಯಾದ ಉತ್ತರ 44ನೇ ತಿದ್ದುಪಡಿ. ಇದಿಷ್ಟು ನನಗೆ ಸಿಕ್ಕಿರ್ತಕ್ಕಂಥ ಪ್ರಶ್ನೆ ಮತ್ತು ಉತ್ತರಗಳು. ಇನ್ನುಳಿದಂಥ ಪ್ರಶ್ನೆ ಮತ್ತು ಉತ್ತರಗಳಿಗೆ ನನಗೆ ಉತ್ತರಗಳು ಸಿಕ್ಕ ತಕ್ಷಣ ಮತ್ತೊಂದು ವಿಡಿಯೋನಲ್ಲಿ ನಾನು ನಿಮಗೆ ಅಪ್ಲೋಡ್ ಮಾಡಿ ತಿಳಿಸ್ಕೊಡ್ತೇನೆ. ಇದರಲ್ಲಿ ಯಾವುದೇ ಕ್ವಶನ್ಸ್ ತಪ್ಪಿದೆ ಅಂತ ನಿಮ್ಗೆ ಅನ್ಸಿದ್ರೆ ಕಮೆಂಟ್ ಮಾಡ್ಬೋದು. ಆ ಉತ್ತರಗಳನ್ನು ನಾನು ಮತ್ತೊಮ್ಮೆ ಪರಿಶೀಲಿಸಿ ಕಮೆಂಟ್ ಸೆಕ್ಷನಲ್ಲಿ ಮತ್ತು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಸೇರಿಸಿರ್ತೇನೆ. ಇನ್ನುಳಿದಂತೆ ನಾನು ಸ್ಕಿಪ್ ಮಾಡಿರೋ ಪ್ರಶ್ನೆಗಳಿಗೆ ಉತ್ತರಗಳು ನಿಮ್ಗೆ ಗೊತ್ತಿದ್ದರೆ ನೀವು ಕೂಡ ತಿಳಿಸ್ಕೊಡಿ. ಸೊ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಮ್ಮ SBK Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.